ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮತ್ತೇನು?
ಏಯ್ ಊರ್ ಹಲಕಟ್ಟ ಬಾಡೆ, ಓದಾಕತ್ತಿ ಏನ್ ಹಾಡ್ ಬರೆಯಕತ್ತೀಯ ಪಿಕ್ಚರ್ ಏನು?
ಅವ ಓದಾಕತ್ತೀನವ.
ಏನ್ ಇದ್ನ ಹೂವಿನ ಬಾಣ, ಆ ಅದ್ರ ಬಾಣ, ಇದ್ರ ಬಾಣ, ಕಟ್ಟಿಗೆ ಬಾಣ, ಕಬ್ಬಣ ಬಾಣ ಇವನ್ನ ಬರ್ದು ಬರ್ತೀಯೇನ ನಾಳೆ ಎಕ್ಸಾಮ್ದಾಗ? ಮತ್ ಏನ್ ಹಾಡು ಹೇಳಕತ್ತೀಯಲ್ಲಲೇ ನೀನು? ಮತ್ತೆ ತೋಲೆನ ಎಟ್ಟಿಗೆರು ಹಲಕಟ್ಟ ಬಾಡೆ ನೀನು, ಮತ್ತೆ ಏನ್ ಮಾಡ್ಲಿ ಅಂತ ನಾನು ಅತ್ತಾಗ. ಅಲ್ಲ, ಬಾಣದಂತೆ ಹಾಡ್ಕೊಂತ ಕೂತಾನಲ್ಲ ಯವ್ವ ಇವ. ಎಕ್ಸಾಮ್ ಅದಾವು, ಮುಗುದಿನ ದಸರಾ ಸುಟಿ ಬೇರೆ ಕೊಡ್ತಾರ. ಇಲ್ಲಪ್ಪ, ನೀ ಹಿಂಗಾದ್ರೆ ಜಲಮದಾಗ ಉದ್ದಾರ ಆಗದಲ್ಲ ನೀನು. ನಿನ್ ನಂಬ್ಕೊಂಡು ರೊಕ್ಕ ಹಾಕಕತ್ತೇನಲ್ಲ, ನಾನು ಹೊಕ್ಕನ್ ಹೇರಿಗೆ ತಿಂದು.
ಅದು ಬಾಯಾಗ ಬಂತವ.
ಹಾ, ಬರ್ಸ್ತೇನ್ ಬಾಯಾಗ, ಬೇಸಿಗೆ ಬರ್ಸ್ತೇನ್ ಬಾಯಾಗ. ಫೋನ್ ಮುಟ್ಟಿದ್ರೆ ಬೂಟ್ ಬುಟ್ಲೆ ಹೊಡಿತೀನಿ ಮತ್ತೆ. ಹಂಗ ಅಲ್ಲ ನೀನು ಮತ್ತೆ ಫೋನ್ ಮುಟ್ ನಿನಗೈತ್ ನಿನಗ. ಫೋನ್ ತಗೊಂಡು ಒಂದ ಸಮನ ಮ್ಯಾಗ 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 ಸರಸ್ಕೊಂತ ಸರಸ್ಕೊಂತ ಅವ್ ಹೊಲಸವ್ ನೋಡ್ಕೊಂತ ತಲೆ ಹಿಡ್ಸ್ಕೊಂತ ತಗ. ಅಯ್ಯ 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 ಅಯ್ಯ, ದೇವ್ರ ಹಾಡಾದ್ರೆ ಇಷ್ಟು ಕಡೆ ತಲೆಯಾಗ ಹೋಗಿದ್ದಿಲ್ಲ. ಹೂವಿನ ಬಾಣ ಅಂತ ಇವಾಗ ಮುಕ್ಕಳ್ಯಾಗ ಅದ ಬಾಣ ಬಿಡ್ತಂತಡಿ, ಬೇಸಿಗೆ ಹೋಗಿ ಚುಚ್ಚು ಹಂಗ.
ಏನಾತು my dear wife?
ನೀವು ವೈಪ್ ಪೈಪ್ ಅನ್ಕೊಂತ ತಲೆ ಹಿಡಿಸ್ಬೇಡ್ರಿ. ಇಲ್ಲಿ ಮನ್ಯಾಗ ಏನಾಗ್ತೈತಿ ಒಂದಿಟ್ರು ವಿಚಾರ ಐತಿ ನಿಮಗ? ಅಲ್ಲೋಡಲ್ಲಿ ಹಾಡು ಹೇಳ್ಕೊಂತ ಓದಾಕತ್ತಾನ. ಇದು ಹೆಂಗ್ ಓದಿತ್ತೆಲ್ಲ ಹೋಗತಿ? ಬಾಣ ಬಂಡು ಬಂದೂಕ್ ಅಂತೇಳಿ ಬರ್ದು ಬರ್ತಾನ ನಾಳೆ ಎಕ್ಸಾಮ್ದಾಗ.
ಏನು ಮಾಡ್ಬೇಕು, ಹಂಗೆ ಎಲ್ಲಾರ ಬಾಯಾಗ ಹೋದೆ, ಎಲ್ಲಾರ ಕೈಯಾಗ ಫೋನ್ಯಾಗ ಹೋದೆ.
ಇಲ್ಲೇ ಒಂದು ಶೆಟ್ ಅಂಗಡಿಗೆ ಹೋಗಿ ಬರ್ತಾನೆ. ಏನ ಬರಮಟ ಅಂತಂದ್ರ ಹ್ಮ್, ಓದ್ಕೊಂತಾನಿಲ್ಲ ಚಂದಾಗಿ ನೋಡ್ರಿ. ಅವ್ನು ಸಾಕಾಗಿ ಹೋಗೈತವ. ಇನ್ನ ಬಂದು ಒಂದು ಬುಟ್ಟಿ ಬಾಂಡೆ ತಿಕ್ಬೇಕು, ಅದು ಇದು ಎಷ್ಟು ಕೆಲಸ ಅದಾವ ನನಗೆಲ್ಲ. ನಾನು ತಲೆ ಮ್ಯಾಗ ಕುಂತ ಬಿಟ್ಟವ.
ಅವ ಯವ, ಎಲ್ಲರೂ ನಮ್ ಸಾಲಾಗ ಸ್ಟೀಲಿನ ಬಾಟ್ಲಿ ತಗೊಂಡ್ಬರ್ತಾರ, ನೀ ಪ್ಲಾಸ್ಟಿಕ್ ಬಾಟ್ಲಿ ಕೊಟ್ಟು ಕಳಿಸ್ತಿ. ನನ್ಗದು ಬ್ಯಾಡ, ನಾವು ಸ್ಟೀಲಿನ ಬಾಟ್ಲಿ ಕೊಡಿಸ್ಬೆ.
ಎದ್ರಾಗ ಕುಡಿದ್ರು ನೀರ್ ನೀರಲ್ಲ. ಆ ಸ್ಟೀಲಿನ ಬಾಟ್ಲಿ ಅಂತ, ಪ್ಲಾಸ್ಟಿಕ್ ಬಾಟ್ಲಿ ಅಂತ, ಮತ್ತೆ ಯಾವ್ದಾರ ಬೇಡನ? ಏ ಏ, ಮನ್ಯಾಗ ಒಂದು ಗುಟಕ್ ನೆಟ್ಟಗ್ ನೀರ್ ಕುಡಿಯೋದಲ್ಲ ನೀನು, ಅಲ್ಲಿ ಕುಡಿಯವ. ಆಯ್ತು ತಗೋ, ಈ ಸಲ ಸಂತಿಗೆ ಹೋದೆ ಅಂದ್ರೆ ಒಂದ್ ತರ್ತೇನಂತ ಹುಬ್ಬಳ್ಳಿ ಪ್ಯಾಟಿಗೆ ಹೋದಾಗ.
ಅವ.
ಮತ್ತೇನಿಲ್ಲ ನಿನ್ ತಿಂಡಿ?
ಇವತ್ತಿಷ್ಟು ಬರ್ದೇನಿ, ಎರಡು ಪೇಜ್ ಬರ್ದೇನಿ. ಉಳ್ದಿದ್ ಬೆಳಗ್ಗೆ ಎದ್ದು ದೌಡ್ ಬರ್ಕೋತೇನ್ ಬೇ. ಇವ್ ನಂಗೆ ಸಾಕಾಗೈತಿ.
ಅದೆಲ್ಲ ನನಗೆ ಗೊತ್ತಿಲ್ಲ, ಕುತ್ಕೊಂಡು ಓಟು ಬರಿಬೇಕು. ಹಾ.
ನಾಳೆ ಬೆಳಗ್ಗೆ ಎದ್ದು ದೌಡ್ ಬರ್ಕೋಲಿಲ್ಲ ಅಂದ್ರ ಹ್ಮ್, ಚಪ್ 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 ಹೊಡಿ ನನ್ ಬೇಕಾರ.
ಈಗ ಚಾಪ್ ಚಾಪ್ ಅಂತ ಚಾಪ್ ಚಾಪಲ್ಲಿ ಹೊಡಿತೀನಿ, ಬರ್ಕೊ ಮುಚ್ಕೊಂಡದನ್ನ.
ಯಾವ ನಾಳೊಂದಿನ ಸಾಲಿಗೆ ಹೋಗಕ್ ಒಲ್ವೇ, ನಾಡ್ ಬೇಕಾರೆ ಹೋಗ್ತಾನೆ.
ನಾಳೆನೂ ಹೋಗ್ಬೇಕು, ನಾಡ್ದು ಹೋಗ್ಬೇಕು, ಸಾಲಿಗೆ ಹೋಗ್ಬೇಕು. ಪೀಜ್ ಕೊಟ್ಟು ಹಚ್ಚೇನಲ್ಲಿ. ನೀ ನಾಳೆ ಸಾಲಿಗೆ ಹೋಗಿಲ್ಲ ಅಂತೇಳಿ ಅದನ್ನ ಮುರ್ಕೊಂಡು ರೊಕ್ಕ ಹೊಳಿ ಕೊಡೋದಿಲ್ಲ ಅವ್ರೇನ್ ಸಾಲ್ಯಾಗ. ಮುಚ್ಕೊಂಡು ಸಾಲಿಗೆ ಹೋಗಿ ನಡಿ. ಯವ್ವ ಯವ್ವ, ಇವು ಮಾಡು ಆಟಕ್ಕಪ್ಪ ಮಕ್ಕಳು. ಯವ್ವ, ಯಾವಾಗ ಬಿ ಪಿ ಏರ್ ನಾ ಸಾಯ್ತೇನೆ ನನಗಂತೂ ಗೊತ್ತಿಲ್ಲ ನೋಡತ್ತಾಗ. ಸಾಕಾಗೈತೋ ಮರಯ್ಯ, ಜಲಮ ಬ್ಯಾಸರ ಆಗೈತೆ ನನಗಂತೂ ಅತ್ತಾಗ. ದೇವ್ರ ಪರಮಾತ್ಮ ಕಣ್ಣು ಮುಚ್ಕೊಂಡು ಕಣ್ಣ ಮಣ್ಣು ತುಂಬ್ಕೊಂಡು ಕೂತಿದ್ದಾನ, ನನ್ನ ಕರ್ಕೋಬಾರ್ದ ಸರ್ರ ಅಂತೇಳಿ ಮ್ಯಾಲೆ ಅತ್ತಾಗ. ಸಾಕಾಗೈತೆ ನನಗಂತೂ ಈ ಸಂಸಾರ ಗೋಳ, ಇದ್ರ ಜಂಜಾಟ, ಇಂಥ ಇಂಥದ್ದು ಇಂಥದ್ದು ಇದು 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 ಗ ಇದು ಗಂಡ, ಇಂಥ ಮಗ ಯಾರಿಗೆ ಬೇಕಾಗಿತ್ತು? ನಾನು ಸುಮ್ಮನೆ ಆತಾಗ ಯಾವ್ದಾರ ಕಾಡ್ನ್ಯಾಗ ಯಾವ್ದಾರ ಗಿಣಿ, ಗೊರವಂಕ, ನವಿಲ, ಕೋಳೆ, ಕಾಗೆ ಹೋಗಿ ಹುಟ್ಟೆತ್ತಾಗ ಅಲ್ಲೇ ಶಟದ್ ಬಿಟ್ಟಿದ್ರೆ ಚಲೋ ಇತ್ತತ್ತಾಗ. ಮನುಷ್ಯನ ಜಲಮ ಬೇಡ ಯವ್ವ, ಮುಂದಿನ ಜಲಮ ಅಂತ ಇದ್ರೆ ಬೇಡ ಬೇಡ. ಆ ಚಿತ್ರಗುಪ್ತ ಹೇಳ್ತಾನ ನಾವು ಮ್ಯಾಗ ಹೋಗಿಂದ ಬುಕ್ಕ ಬರಿ ಹೊತ್ನ್ಯಾಗ, ಯಪ್ಪ ನನಗಿನ್ ಹತ್ತು ಜಲಮ ಎತ್ತಿದ್ರು ಯಾವ್ದಾರ ಪ್ರಾಣಿ ಪಕ್ಷಿ ಕೊಡು, ಇಲ್ಲ ನಾನು ಹುಡ್ಸಾಕ ಹೋಗ್ಬೇಡ ಅಂತ ಹೇಳ್ತಾನೆ.
ಅವನ ಎಂತ ಉದುರ್ತತ್ತು ಮರ, ನಾ ಏನು ಮಾಡೀನಿ ನಿನಗೆ? ಹೋತ್ ನೋಡು ಅಡ್ಕಶ್ವಿ ಅಡಿವಿ. ಹ್ಞೂ ಅಲ್ಲ, ಇದು ಇದ್ರ ಬಾಯಿ ಒಟ್ಟು ಪೆವಿಕಿಕ್ಕರ ಹಚ್ಬೇಕು ನೋಡತ್ತಾಗ.
ಅಪ್ಪ, ಅವು ಯಾಕ ಭಾಳ ಸಿಟ್ಟಾಗ್ಯಾಳ. ಆಕಿ ಬರೋದ್ರೊಳಗ ಮನ್ಯಾಂದೆಲ್ಲ ಕೆಲಸ ಮುಗಿಸ್ಬಿಡುನ. ಅವು ಬಂದು ಫುಲ್ಲ ಖುಷಿ ಆಗ್ಬಿಡ್ತಾಳ. ನಿನಗೂ ಶಬಾಷ್ ಅಂತಾಳ, ನನಗೂ ಬೇಷ್ ಅಂತಾಳ. ಏನಂತಿಪ್ಪ? ಹಾ, ಬಡ ಬಡ ನಾನು ಬಡ ಬಡ ಹೋಗಿ ಬಂಡೆ ತಿಕ್ತೇನೆ, ನೀವು ಒಟ್ಟು ಕಸ ಗಿಸ ಹೊಡ್ಕೊಂಡ ಇದಟ್ ಒಗಾಟ್ ಮಾಡ್ಕೊಂಡ್ಬಿಡಪ್ಪ. ಹೊಳ್ಳಿ ಬಂದು ನಾನು ಸರಿ ಬಿದ್ದಾವಲ್ಲ ಅವನೋಸ್ ಮಡಿಸಿ ಬಿಡ್ತೇನಂತ. ಏನಂತಿಪ್ಪ? ಎಲ್ಲ ಒಗಾಟ್ ಮಾಡಿದ್ವಿ ಅಂದ್ರೆ ಒಗಿ ಅರ್ಬಿನೂ ತೋಸಿಟ್ವಿ ಅಂದ್ರೆ ಆ, ಅದನ್ನು ಏನು ಟೈಮ್ ಸಿಕ್ಕರು ಯಾಕೆ ಬರ್ತೈತಿ, ಇಲ್ಲ ಅಂದ್ರೆ ಇಲ್ಲ. ಒಟ್ಟಿಗೆ ಏನಾರ ಸ್ವಚ್ಛ ಮಾಡಿಕೊಟ್ವಿ ಅಂದ್ರೆ ಆಟರ ಆಟ ಕೆಲಸನ ಆಕಿಗೆ ಹಗುರ ಆಕೈತಿ. ಏನಂತಿಪ್ಪ?
ಹ್ಞೂ ಮಗನೇ, ಗುಡ್ ಐಡಿಯಾ.
ಕೆಲವು ಸಮಯಗಳ ನಂತರ.
ಹುಷಪ್ಪ, ಇಷ್ಟು ಕೆಲಸ ನನ್ನ ಜಲಮ್ದಾಗ ಮಾಡಿಲ್ಲ ನಾನು. ಎಲ್ಲ ಮನೆ ಒಗ ತೆಗೈತೆ ನೋಡು. ಅಲ್ಲ, ಈಕಿ ಇಲ್ಲೇ ಶಟ್ರ ಅಂಗಡಿಗೆ ಹೋಗ್ಬರ್ತೇನೆ ಅಂದಕಿ ಮಾತಿಗೆ ಯಾರು ಸಿಕ್ಕ್ರ ಗೊತ್ತಿಲ್ಲ, ದಾರ್ಯಾಗ ನಿಂತಿರ್ಬೇಕು ಅಲ್ಲೇ ಎಲ್ಲಾರ ಮಾತಾಡ್ಕೊಂತ. ಅಲ್ಲ, ಹೋದ್ರ ಅತ್ತಾಗ ಬಂದ್ರ ಇತ್ತಾಗ ನೋಡು, ಮಾತು ಸಿಕ್ಕ್ರ ಮಾರು ಹೊಲ ಸಿಕ್ಕಂಗ. ಈಗ ಬಂದು ನನಗೆ ನಿನಗೆ ಶಬಾಷ್ ಅಂತ ನೋಡ್ಲ, ಎಲ್ಲ ಕೆಲಸ ಮಾಡ್ಕೊಟ್ಟಿರಿ ಅಂತೇಳಿ ಖುಷಿ ಪಡ್ತಾಳೆ. ಏನಂತಿ?
ಹ್ಞೂ ಅಪ್ಪ.
ಅಯ್ಯಯ್ಯಯ್ಯಯ್ಯೋ ದೇವ್ರೇ, ಹಣೆ ಬಾರ್ ಗಣೇ ಚೌತಿ, ಇವು ಮನ್ಯಾಗಿದ್ದು ಏನ್ ಮಾಡ್ತಿದ್ದಾವ ಹಂಗಾರ? ಆ ತೀರ ಹೊರಗೆ ಈ ಪರಿ ಮಳಿ ಹೊಡ್ಯಾಕತೈತಿ. ನಿನ್ನೆ ಒಗದಾಕಿದ್ದ ಅರಿವಿ ಎಲ್ಲಾ ಹಗ್ಗದಾಗ ಹಿಂಗ ಬಿದ್ದಾವು. ಒಟ್ಟು ತಗೊಂಡ್ ಒಳಗೆ ಇಟ್ಕೋಬಾರ್ದೇನೆ ಯವ್ವ. ಇವಕ್ಕೆ ಏನ್ ಮಾಡ್ಲಿ ಯವ್ವ ನಾನು? ಹೊಳ್ಳಿ ಮತ್ತು ಹೊಸು ಗಾಳಿಗೆ ಹಾರ್ ಬಿದ್ದಿದ್ವಿ ಹಿಂಡಾಕ್ಬೇಕಲ್ಲ ಯವ್ವ. ಆತಾಗ ಸಾಕಾಗೈತವ, ಒಂದಕ್ಕೆ ಎರಡು ಕೆಲಸ ಹಸ್ತಾವ ಮನ್ಯಾಗಿದ್ದು ಇಲ್ಲಾರ್ದಂಗ ಇವು. ನೋಡಿ ನೋಡಿ, ನಾ ಎಲ್ಲಾ ಅರ್ಬಿ ಒಳಗ್ ತಗೋಬಾರ್ದ, ಮಳಿ ಹೊಡ್ಯಾಕತೈತಿ ನೋಡ್ರಿ. ಇವ್ನ ಅರ್ಬಿ ಒಳಗ್ ತಗೋಬಾರ್ದ, ಒಳಗ್ ಕುಂತ ಏನ್ರಿ ಮಾಡಕತ್ತೀರಿ ಇಬ್ರು? ಒಟ್ಟು ಚಂದ ಇವು ಒ- ಜಾಡಿ ಇಲ್ಲೇ ಒಳಗ್ ಎಲ್ಲಿ ಬೇಕಲ್ಲ ಕುರ್ಚಿ ಮ್ಯಾಗ ಇದ್ರ ಮ್ಯಾಗೆಲ್ಲ ಒಣಕ್ರಿ ಅವ್ನ ಹಿಂಡಿ ಹಿಂಡಿ. ಸಾಕಾಗೈತ್ ನನಗಂತೂ ಅತ್ತಾಗ.
ಯಪ್ಪ, ಎಲ್ಲ ಉಲ್ಟಾ ಆತಲ್ಲ.
ಏ ಹಿತ್ತಲಾಗ ಬಂಡಿ ತಿಕ್ಕಿಟ್ಟಿಲ್ಲ ನಾವು, ಅದನ್ನ ನೋಡಿ ಖುಷಿ ಪಡ್ತಾಳೆ. ಸುಮ್ಮನಿರು ನೀನು.
ಗಿರ್ಜಕ್ಕ, ಓ ಕೆಲವಕ್ಕ ಬಾರ. ಏನಿಲ್ಲವ, ಭಾಂಡೆ ಇಟ್ಟಿದ್ನಲ್ಲ ಹಿತ್ತಲಾಗ ತೊಳಿನಂತೇಳಿ ಆ ಕಡೆ ಮಗ್ಲಾಸಿ ಹೋಗಿ ನೋಡ್ತೀನಿ, ಎಲ್ಲ ತೊಳೆದಿಟ್ಟಿರಲ್ಲ, ಅದ್ನ್ಯಾಗ ತೊಳ್ಯಾಕ ಹೋದಿ? ನಾ ತೊಳ್ಕೊಂತಿದ್ನಲ್ಲ. ನಾನು ನಿನ್ನ ಬಾಂಡೆ ತಿಕ್ಕೇನೆ ಯವ್ವ, ನನ್ನ ಬಾಂಡೆನ ಬುಟ್ಟಿ ಬಿದ್ದಾವು, ಇನ್ನ ಗಂಗಾಳ ಚರಿಗೆ ಕೂಡ್ಗಿಡ್ಯಾವ ಅಂತೇಳಿ ನನ್ನ ಬಾಂಡೆ ಬುಟ್ಟಿನ ಈ ಕಡೆ ಗಾಡಿ ಮಗ್ಲಿಟ್ಟಿದ್ದ ಅಲ್ಲೇ ಐತಿ, ನಿನ್ ಬಾಂಡೆ ಬುಟ್ಟಿ ಅಲ್ಲೇ ಐತಿ. ಅದ್ಯಾಕೆ ನಾ ಎಲ್ಲಿ ತಿಕ್ಕೇನಿ?
ಕಲವಕರ ನಿಮ್ಮ ಬಾಂಡೆದ್ ಬುಟ್ಟಿ ನಮ್ಮ ಹಿತ್ತಲಾಗ ಯಾಕತಿ?
ಇದೇನ್ರಿ ಮಲೇಶಣ್ಣ ಹಿಂಗ್ ಕೇಳ್ತೀರಿ? ನಮ್ ಹಿತ್ಲ ನಿಮ್ ಹಿತ್ಲ ಒಂದೇ. ಆ ಅದು ಒಂದು ನಡಕಿದ್ದ ಬೇಲಿನೂ ಮೂರು ಬಿದ್ದೋಗೈತಿ. ಆಗಲ್ಕ ಬಳ್ಳಿ ಹಬ್ಸಿದ್ಲಲ್ಲ ಆ ಇದ್ರದ ಅದದ ಕಟ್ಗೆ ಇದಕ್ಕೆ ಬಳ್ಳಿ ಬಾಡಿಂದ ಅದು ಕಟ್ಗಿದ ಮಳಿ ಗಾಳಿಗೆ ಮೊನ್ನೆ ಎಲ್ಲ ಬಿದ್ದೋಗೈತಿ. ಏನ್ ನಮ್ಮ ಹಿತ್ಲ ನಿಮ್ಮ ಹಿತ್ಲೆಲ್ಲ ಏಕ ಆಗೈತ್ರಿ. ಅದು ಅಲ್ದ ಆ ಕಡೆ ರಜ್ಜು ಭಾಳ ಅಂದ್ರೆ ಭಾಳ. ನಮ್ಮ ಗಿರ್ಜಕ್ ಶಾಣೆ ಈ ಕಡೆ ಎಲ್ಲ ಕಲ್ಲು ಹಾಕೊಂಡ್ಬಿಟ್ಟಾಳ ಒಟ್ಟು. ಹಾಗಾಗಿ ಅದ್ರಾಗ ಹೋದ ವಾರ ನಾನು ನಮ್ಮ ಅಣ್ಣನ ಮನೆಗೆ ಮಲೈ ಮಾಡಿದ್ರಂತ, ಇದು ನಮ್ಮ ಅಪ್ಪನ ಮುಂದಿನ ದಿನಕ್ಕಂತೇಳಿ ಹಾಕಿದೆ ಕರ್ದಾಗ ಅಲ್ಲಿ ಹೋಗಿದ್ನಲ್ಲ, ನಳ ಬಿಟ್ಟಾಗ ನೀರ ತುಂಬಿಲ್ಲ, ಏನು ಮಾಡ್ತೀರಿ? ಹಾಗಾಗಿ ನಿಮ್ಮ ಡ್ರಮ್ ತುಂಬಿತ್ತಲ್ಲ, ಅದಕ್ಕೆ ಹೊಸ ಬಾಂಡೆ ತಿಕ್ಕೋತೇನೆ ಶ ಗಿರ್ಜಕ್ಕ ಅಂದೆ. ಹ್ಞೂ ಅಂತ ಅಂದಿದ್ಲ. ಆಮೇಲೆ ನಿಮ್ಮ ಕಲ್ಲು ಗಿಲ್ಲೊಳೆ ಬಾಂಡೆ ತಿಕ್ಕಕ್ಕೆ ಚಲೋ ಐತೆ, ನಮ್ಮ ಮನೆ ಹಿತ್ಲ ನೋಡ ಆಕಾರಿಲ್ಲ. ಅದಕ್ಕೆ ಈ ಸಲ ಮಳೆಗಾಲ ಮುಗೀತಂದ್ರೆ ಮೊದಲು ಅಲ್ಲಿ ಒಂದಿಸ್ ಕಲ್ಲು ಹಾಕ್ಸ್ಬೇಕಂತ ತೀರ್ಮಾನ ಮಾಡೇನಿ. ಇಲ್ಲ ಒಟ್ಟು ಸಿಮಿಟರ್ ಹಾಕ್ಸಿ ಇದು ಇದನ್ನಾರ ಮಾಡಿಸ್ಬೇಕಂತ ತೀರ್ಮಾನ ಮಾಡೇನಿ. ಅದ್ರ ಸಂಬಂಧ ಇಲ್ಲಿ ಇಟ್ಟಿದ್ದೆ ನಾನು. ನೋಡಿದ್ರು ಬಾಂಡೆ ಎಲ್ಲ ಸ್ವಚ್ಛ ಆಗ್ಬಿಟ್ಟವು, ತಿಕ್ಕಿ ತೊಳೆದು ತಳ ತಳ ಅಂತವು. ಅದಕ್ಕೆ ಗಿರ್ಜಕ್ಕ ತಿಕ್ಕಿಲ್ಲನ ಅಂತ ನಾ ಮಾಡಿದ್ರೆ ನೋಡಿದ್ರೆ ಆಕಿ ತಿಕ್ಕಿಲ್ಲ ಅಂತಾಳ.
ಇಲ್ವಾ, ನಾನ್ ತಿಕ್ಕಿಲ್ಲ. ಏನ ಇರ್ಲಿ ತಗ, ನಿನ್ ಬಾಂಡೆ ಅಲ್ಲ ಅದ್ ತಗೊಂಡೋಗು. ನನ್ ಬಾಂಡೆ ನಿಮ್ ಬಾಂಡೆ ಕೂಡ್ತಾವ ಅಂತೇಳಿ ನಾ ಬ್ಯಾರೆ ಇಟ್ಟಿದ್ದು ಅಲ್ಲೇ ಅದಾವು. ಈಗ ಅವ್ನ್ ತಗೊಂಡು ನಾನು ತಿಕ್ಬೇಕು ಬಾಂಡೆನ. ಸರಿಯಾ ಗಿರ್ಜಕ್ಕ? ಗಿರ್ಜಕ್ಕ, ನಿಮ್ಮ ಮನಿ ಹಿತ್ತಲಾಗ ಏನೋ ಒಂದು ಪವಾಡ ಐತ್ ನೋಡಿ ಗಿರ್ಜಕ್ಕ. ಬಾಂಡೆ ಇಟ್ರ ತಿಕ್ಕಿ ತೊಳೆದು ಸ್ವಚ್ಛ ಮಾಡ್ತೈತಿ ಅಂದ್ರ ನಾಳೆನೂ ಒಂದು ಬುಟ್ಟಿ ಬಾಂಡೆ ತಂದು ಅಲ್ಲೇ ಇಡ್ತೀನಿ, ನೋಡೋಣ, ತೊಳೆದ್ರು ತೊಳಿಬೋದು, ಹೌದಿಲ್ಲ? ಹಾ, ಅದಕ್ಕೆ ನನ್ ತಗ, ನಾಳೆ ಒಂದ್ ಬಿಟ್ಟು ಬಾಂಡೆನೂ ತಂದಿಡು, ಹಂಗ ಒಂದ್ ಮಂಕ್ರಿ ಅರ್ಬಿನೂ ತಂದಿಡು. ಇಡು ಇಡು. ಹಾ, ಯಾರ್ ತಿಕ್ಕಿದ್ ಬಾಂಡೆನ? ಅವ ಅವ ಅಪ್ಪ. ಇಷ್ಟ ದಿನದಾಗ ಒಂದು ಸಲ ನನಗೊಂದು ವಾಟೆ ಚಾ ಕುಡಿ ವಾಟೆ ತಿಕ್ಕಿ ತೊಳೆದಿಟ್ಟಿದ್ ನನಗ್ ಗೊತ್ತಿಲ್ಲ. ಅದು ಯಾವ್ಯಾಕಿದ ಊರ್ ಬಿಡಾಡಿ ಭಾಂಡೆ ಆಕಿ ಭಾಂಡೆ ತೊಳೆದ್ ತಿಕ್ಕಿಡ ಅಷ್ಟು ಇದಾಗೈತೆ ನಿಮ್ಗ. ಆ ಇಲ್ಲೇ ನಾನು ಮೂರ್ ಹೊತ್ತು ಬೇಯ್ಸ್ ಹಾಕಿ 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 ಶಟ್ ಸ್ಯಾಂಡಿಗೆ ಹಾಕತ್ತಾನಿ. ನಾನು ಒಂದ್ ನಾಲ್ಕು ಬಾಂಡೆ ತೊಳೆದ್ ನನಗೆ ಒಟ್ಟು ಹಗರ್ ಮಾಡೋಣ ಅಂತ ಒಂದಿನ ನಿಮ್ಗೆ ಅನಿಸ್ಲಿಲ್ಲ. ಆ ಬಿಡಾಡಿ ಬಾಂಡೆ ತೊಳೆದಿಟ್ರಲ್ಲ ಅಂತ ಅದ್ ಏನ್ ಮಾಡ್ಯಾಳ ಆಕಿ ನಿಮ್ಗೆ? ಆ ನಮ್ಮನೆ ನೀವು ಇರಂಗಿಲ್ಲ, ಇನ್ನು ಆಕಿ ಮನೆಗೆ ಇರ್ರಿ ನೀವು. ನನ್ನ ಬಾಂಡೆ ತಿಕ್ಕಿ ತೊಳೆದಿಟ್ಟಿಲ್ಲ, ಆಕಿ ಬಾಂಡೆ ತೊಳೆದಿಟ್ರಿ. ನಾನು ಹೊಟ್ಯಾಗ ಸಾಂಗ್ ಕೇಳಂಗತ್ತಾಗ. ಹಾ, ಏನ್ ತಿನ್ನೋದು ಏನಾರ ನಿಮಗೆ ತಲೆಯಾಗ ಐತೆ? ನಿಮ್ಗೆ ಎಷ್ಟಿರ್ಬೇಕು ನಿಮಗ? ನಿಮ್ ನನ್ನ ಕಣ್ಣು ಮುಂದೆ ನಿಂದ್ರಾಕ್ ಹೋಗ್ಬೇಡ್ರಿ. ನಾಳೆನೂ ಏನ ಬಾಂಡೆ ತಂದಿಡ್ತಾಳಂತ ತಿಕ್ರಿ, ಎಲ್ಲ ಕುತ್ಕೊಂಡ್ ತಿಕ್ ತೊಳೆದು ದಬಕ್ರಿ.
ಲೇ ಗಿರ್ಜಿ, ನಿನ್ನ ಮ್ಯಾಗ ಅಣಿ ಮಾಡಿ ಹೇಳ್ತಾನೆ, ನನಗೆ ಅಕ್ಕಿ ಬಾಂಡೆ ಅಂತ ಗೊತ್ತಿಲ್ಲ ಲೇಪ. ನಿನ್ನ ಬಾಂಡೆನಂತ ತಿಳ್ಕೊಂಡು ಯಾಕ ಇವತ್ತು ಸಿಟ್ನ್ಯಾಗದಿ ಅಂತೇಳಿ ಬಾಂಡೆ ತೊಳೆದು ಖುಷಿ ಮಾಡೋಣ ಅಂತ ತೊಳ್ಯಾಕ ಹೋದ್ರ ಹಿಂಗಾಗ್ಬಿಡ್ತು. ಆಳ ದಾಕಲ್ಲವಕರ್ ಇವತ್ತೇ ತಂದು ಅವ್ರ ಬಾಂಡೆ ಇಲ್ಲಿಟ್ಟಾರ. ನಾನು ಇವತ್ತೇ ಆ ಕೆಲಸ ಮಾಡೀನಿ, ನನಗೆ ಗೊತ್ತಾಗ್ಲಿಲ್ಲ ಮರಯ್ಯ.
ಇಂತಾವ್ ನೆವ ಹೇಳ್ತೀರ ನನ್ನಂತೇಲೆ? ಹಾ, ಇದನ್ನೆಲ್ಲ ನಾನ್ ನಂಬಲ್ಲ ರೀ, ನಾನ್ ನಂಬಂಗಿಲ್ಲ. ಬಹಳ ಕಲ್ತೀರಿ ಇತ್ತಿತ್ತಾಗ ಯಾಕ?
ಹುಚ್ಚುಳೆ ಮಗನ, ಎಲ್ಲ ನಿನ್ನಿಂದನಾಗಿದ್ದು.